ಗ್ರಾಮೀಣ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ ಈ ಘೋಷ ವಾಕ್ಯವನ್ನು ನಾನು ಪಾಲಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರುವುದಾಗಿ ಶಾಸಕ ಎನ್ ಟಿ ಶ್ರೀನಿವಾಸರವರು ಹೇಳಿದರು ಅವರು ಏಪ್ರಿಲ್ ಎಂಟರಂದು ಕ್ಷೇತ್ರದ ಗ್ರಾಮೀಣ ಭಾಗಗಳಲ್ಲಿ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದರು ಗುಣಮಟ್ಟದ ರಸ್ತೆಗಳು ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ ಕೆಲವೊಂದು ಗ್ರಾಮೀಣ ಭಾಗದ ರಸ್ತೆಗಳು ಸುಮಾರು ವರ್ಷಗಳಿಂದ ಹದಗೆಟ್ಟಿದ್ದು ಶೀಘ್ರವೇ ಭಾಗಶಃ ಗ್ರಾಮೀಣ ರಸ್ತೆಗಳನ್ನು ಅಭಿವೃದ್ಧಿ ಇದೆ ತಾಲೂಕಿನಲ್ಲಿ ವೈಜ್ಞಾನಿಕ ರಸ್ತೆ ಹಬ್ಬುಗಳ ನಿರ್ಮಾಣಕ್ಕಾಗಿ ಒಂದು ಕೋಟಿ ಅನುದಾನ ಮಂಜೂರಾಗಿದೆ ಇದರಿಂದ ರಸ್ತೆ ಅಪಘಾತಗಳನ್ನು ತಡೆಗಟ್ಟಬಹುದು ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಹಕಾರ ನೀಡಬೇಕು ಅಂತ ಹೇಳಿದರು ಗ್ರಾಮಸ್ಥರು ಸರ್ವತೋಮುಖವಾಗಿ ಸಹಕರಿಸಿದರೆ ಮಾತ್ರ ಗ್ರಾಮೀಣ ಪ್ರದೇಶಗಳು ಸರ್ವತೋಮುಖ ಅಭಿವೃದ್ಧಿ ಹೊಂದಲು ಸಾಧ್ಯ ಕಲ್ಯಾಣ ಪಥ ಯೋಜನೆಯ ರಸ್ತೆಗಳು ಐದು ವರ್ಷ ಗುಣಮಟ್ಟ ನಿರ್ವಹಣೆ ಇರುತ್ತದೆ ಜೊತೆಗೆ ಆರನೇ ವರ್ಷ ಮರು ಡಾಂಬರೀಕರಣ ಮಾಡಲಾಗುತ್ತೆ ಆದ್ದರಿಂದ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಅನುಕೂಲವಾಗುತ್ತೆ ಈ ನಿಟ್ಟಿನಲ್ಲಿ ಕ್ಷೇತ್ರ ವ್ಯಾಪ್ತಿಯ ಜನರ ಸಮಸ್ಯೆಗಳಿಗೆ ಸ್ಪಂದಿಸಲಾಗುವುದು ಸಾಧ್ಯವಾದರೆ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಪ್ರಯತ್ನ ನಡೆಸಲಾಗುತ್ತಿದೆ ಅಂತ ಹೇಳಿದರು ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ್ ಹಾಗೂ ಸದಸ್ಯರು ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಗುಂಡುಮಣಗು ತಿಪ್ಪೇಸ್ವಾಮಿ ಅಪ್ಪೇನಹಳ್ಳಿ ಗುಡೆಕೋಟೆ ಬೊಮ್ಮನಹಳ್ಳಿ ರಾಮದುರ್ಗ ಕಕ್ಕುಪ್ಪಿ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು ಉಪಾಧ್ಯಕ್ಷರುಗಳು ಸದಸ್ಯರುಗಳು ವಿವಿಧ ಜನಪ್ರತಿನಿಧಿಗಳು ವಿವಿಧ ಗ್ರಾಮಗಳ ಗ್ರಾಮಸ್ಥರು ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ವರದಿ ವಿಜಿ ರಶಬೇಂದ್ರ ಕೂಡ್ಲಿಗಿ

ಕಾಮಗಾರಿ ವತಿಯನ್ನು ನಾವು ಪೂಜೆ ಮಾಡಿದ್ವಿ ಇದು ವಿಶೇಷವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ವಿಶೇಷವಾದ ಧನ್ಯವಾದ ತಿಳ್ಸಕ್ಕೆ ಇಷ್ಟಪಡ್ತೀವಿ ಯಾಕೆಂತಂದರೆ ಈ ಕಲ್ಯಾಣ ಕರ್ನಾಟಕದ ಏನು ನಿಧಿ ಇದೆ ಐದು ಸಾವಿರ ಕೋಟಿ ಅನುದಾನ ಇದೆ ಅದರಲ್ಲಿ ನಮಗೇನು ಮೈಕ್ರೋ ಮತ್ತು ಮ್ಯಾಕ್ರೋ ಬಿಟ್ಟು ಸಿ ಎಮ್ ಡಿ ಕೆ ಅಂದರೆ ಸಿ ಎಮ್ ಮುಖ್ಯಮಂತ್ರಿಗಳ ವೇಚನಾ ನಿಧಿ ಅಂತ ಇರ್ತದೆ ಸಿ ಎಮ್ ಡಿಸ್ಕ್ರಿಷನ್ ಕೋಟ ಅಂತೇಳಿ ಅದರಲ್ಲಿ ಇವತ್ತು ವಿಶೇಷವಾಗಿ ಸುಮಾರು ಎಂಟು ಕೋಟಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ತಾಲೂಕಿಗೆ ಕೊಟ್ಟಿದ್ದಾರೆ ಅದರಲ್ಲಿ ಈಗ ಈಗ ನಮ್ಮದು ಮೇಜರು ಸ್ಟೇಟ್ ಹೈವೇ ಅಂತಂದರೆ ನಮ್ಮದು ಯಕುಂಬೆ ಮೊಳಕಾಲ್ಮರು ನಮ್ಮ ಕೊಟ್ಟೂರಿಂದ ಕೂಡ್ಲಿಗಿ ಬಿಡಿಕೊಂಡೆ ಮಳ್ಕಮ್ಮೂರು ರಸ್ತೆ ಸೊ ಇದು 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 ಅತಿ ಹೆಚ್ಚು ಇದೆ ನಮ್ಮ ತಾಲೂಕಿನ ದೊಡ್ಡ ರಾಜ್ಯ ಹೆದ್ದಾರಿ ಇರೋದ್ರಿಂದ ಇದು ಮತ್ತೆ ಸ್ವಲ್ಪ ಅಗಲೀಕರಣ ಆಗಿ ಅಭಿವೃದ್ಧಿ ಆಗಬೇಕು ಒಳ್ಳೆ ರೀತಿಯಲ್ಲಿ ಆಕ್ಸಿಡೆಂಟ್ಸ್ ತಪ್ಪಿಸಬೇಕು ಅಂತ ಅಂತೇಳ್ಬಿಟ್ಟು ಅಲ್ಲಿ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದಾಗ ತುಂಬ ಸಂತೋಷವಾಗಿ ಸುಮಾರು ಎಂಟು ಕೋಟಿ ಅನುದಾನ ಈ ರಸ್ತೆ ಅಭಿವೃದ್ಧಿಗೆ ಕೊಟ್ಟಿದ್ದಾರೆ ಸೊ ಇಲ್ಲಿ ಸುಮಾರು ಒಂದು ಮೂರುವರೆ ಕಿಲೋಮೀಟ್ರ್ ಇಲ್ ತಗೊಳ್ತಾ ಇದ್ದೀವಿ ನಮ್ಮ ಕೆರೆಯಿಂದ ಈ ಕಡೆ ಇಲ್ಲವರೆಗೂ ಮತ್ತು ಅಲ್ಲಿ ಗಜಾಪುರದ ಹತ್ರ ಕೊಟ್ಟೂರು ಕೂಡ್ಲಿಗಿ ರಸ್ತೆಯಲ್ಲಿ ಒಂದು ಕಿಲೋಮೀಟ್ರು ಅಲ್ಲಿ ಕೂಡ ರಸ್ತೆ ಅಭಿವೃದ್ಧಿ ಟೋಟಲ್ ಟೋಟಲ್ ಒಂಬತ್ತು ಟೋಟಲ್ ಒಂಬತ್ತು ರಸ್ತೆ ಅಗಲೀಕರಣ ಪ್ಲಸ್ ಡಾಂಬರೀಕರಣ ಅಭಿವೃದ್ಧಿ ಕಾಮಗಾರಿ ಆಗ್ತದೆ ಹಂತ ಹಂತವಾಗಿ ಈ ರಸ್ತೆ ಏನಿದೆ ಎಲ್ಲ ಸಂಪೂರ್ಣವಾಗಿ ಅಭಿವೃದ್ಧಿ ಕಾಮ ಮಾಡಿ ಒಳ್ಳೆ ಒಂದು ಒಳ್ಳೆ ಉತ್ತಮ ಹೆದ್ದಾರಿ ಮಾಡಲಿಕ್ಕೆ ಎಲ್ಲ ರೀತಿ ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ತದೆ ಸೊ ಈ ಒಂದು ಬಹಳ ರೀತಿಯಿಂದ ಇದು ನೆನಕಿದ್ದು ಬಿದ್ದಿತ್ತು ಅರ್ಧ ಆಗಿತ್ತು ಇಲ್ಲೆಲ್ಲ ಭಾಳ ಅವಶ್ಯಕತೆ ಇತ್ತು ರಸ್ತೆ ಈ ಒಂದು ಒಂದು ಕಾಮಗಾರಿಗೆ ನಮ್ಮ ಮನೆಗೆ ಹೋಗಟ್ಟು ಸುಮಾರು ಎಂಟು ಕೋಟಿ ಅನುದಾನ ಕೊಟ್ಟಿದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ತಾಲೂಕಿನ ಜನರ ಅಂಗವಾಗಿ ಧನ್ಯವಾದಗಳು ಶುಭಾಶಯ ಇವತ್ತು ಸುಮಾರು ಇಪ್ಪತ್ತೆರಡು ಕೋಟಿ ವೆಚ್ಚದ ಅನುದಾನದಲ್ಲಿ ಇವತ್ತು ನಾವು ವಿವಿಧ ಅಭಿವೃದ್ಧಿ ಕಾರ್ಯಕ್ರಮ ಕಾಮಗಾರಿಗಳಿಗೆ ಮುಂದೂಚೆ ಮಾಡಿದ್ವಿ ವಿಶೇಷವಾಗಿ ಇದು ಇವತ್ತೇನು ಈಗ ಶ್ರೀಕಂಠಪುರ ತಾಂಡದ ಹತ್ರ ಮತ್ತೆ ಏನಪ್ಪಾ ಅಂತಂದ್ರೆ ಇದು ಸುಮ್ಮನೆ ಇವತ್ತು ಮಾಡಿ ಇಲ್ಲಿ ಮಾಡಿ ಹೋಗೋದಲ್ಲ ಇವತ್ತು ರಸ್ತೆ ಮಾಡಿ ಒಂದ್ ಒಳ್ಳೆ ರಸ್ತೆ ಮಾಡಿ ಐದು ವರ್ಷ ಇವರೇ ನಿರ್ವಹಣೆ ಮಾಡ್ತಾರೆ ಆಯ್ತಾ ಗುಂಡಿ ಗಿಂಡಿ ಏನಾದ್ರೂ ಆದ್ರೆ ಜಂಗಲ್ ಕಟ್ಟಿಂಗ್ ಎಲ್ಲ ಇವ್ರದೇ ಜವಾಬ್ದಾರಿ ಆರನೇ ವರ್ಷ ಮತ್ತ ಇನ್ನೊಂದ್ಸರಿ ಸಾಂಬಾರ ಹಾಕಿದ್ಮೇಲೆ ಇವ್ರ ಕೆಲಸ ಮುಗಿತದ ಅಷ್ಟುವರೆಗೂ ಇವ್ರ ಬಿಲ್ಗಳ ಆರು ವರ್ಷದ್ದು ಪ್ರಾಜೆಕ್ಟ್ ಇದು ಸೊ ಹತ್ತು ವರ್ಷ ಇದು ಪರ್ಮನೆಂಟ್ ರಸ್ತೆ ಆಗ್ತದೆ ಅಥವಾ ಸೊ ಇದು ಏನೋ ಮಗಲೆಲ್ಲ ಕಿತ್ತು ಹೋಗ್ತದೆ ಅನ್ನಂಗಿಲ್ಲ ಹೋದ್ರೂ ನಿರ್ವಹಣೆದು ಅವ್ರದ್ದೇ ಜವಾಬ್ದಾರಿ ಇರ್ತದೆ ಈಗ ಏನೇನು ಮಾಡಿದೀವಿ ಏನೇನು ನಿಮಗೆ ಈಗ ಏನೇನು ಪ್ಯಾಕೇಜ್ಗಳು ಬಂದಿದಾವೆ ಎಲ್ಲವೂ ವಿಶೇಷವಾಗಿ ತುಂಬ ಇನ್ರೋಲ್ವ್ ಆಗಿರ್ತವೆ ಆಯಿತಾ ನನಗೆ ಒಂದೇ ಒಂದೇನಪ್ಪ ಅಂದರೆ ಹೆಂಗನ ಮಾಡಿ ಬೈಕ್ ಆ್ಯಕ್ಸಿಡೆಂಟ್ಗಳು ತಪ್ಪಿಸಿ ಜೀವನ ಅಷ್ಟೇ ಮತ್ತೆ ಎಲ್ಲಾದರೂ ಈ ಹಂಪಿ ಗಂಡು ಬೆಳಿತಿರ್ತಾರೆ ಈಗ ಅದು ತಮ್ಮ ರೋಡ್ಗಳಾಗ ಮಾಡಿರೋ ಇಲ್ವಾ ಈಗ ಪಿ ಡಬ್ಲ್ ಡಿ ಇನ್ನೂರೈವತ್ತು ರೋಡ್ ಸೇಫ್ಟಿ ಇದಕ್ಕೆ ಅದೇ ತರ ಹುಡುಗದಕ್ಕೆಲ್ಲ ಹಾಕ್ಸ್ತೀವಿ ತೀರಾ ಅಂದ್ರೆ ಒಂದ್ ಸ್ವಲ್ಪ ಸೈಂಟಿಫಿಕ್ ಆಗಿ ಎಲ್ಲಾದ್ರೂ ತೀರಾ ನೆಸಿಟ್ಟಿದ್ರೆ ಹುಡ್ಳಾಗ ಮತ್ತೆ ಹಿಂಗೆ ಬಿಲ್ಡಿಂಗ್ ಹಾಕ್ದಂಗೆ ಎತ್ತರ ಹಾಕೋದು ಎಲ್ಲ ಪೂಜೆ ಇದೇ ಭಾಗದಲ್ಲೇ ಮಾಡ್ತಾ ಇರೋದು ಸುಮಾರು ಇಪ್ಪತ್ತೆರಡು ಕೋಟಿ ನಾವು ಪೂಜೆ ಮಾಡ್ತಾ ಇರೋದು ಆಯ್ತಾ ಸುಮ್ಮನೆ ಅನುದಾನಗಳಿಲ್ಲ ಅದಿಲ್ಲ ಇದಿಲ್ಲ ಬೊಂಬೆ ಹೊಡಿತಾರೆ ಅವೆಲ್ಲ ತಲೆ ಕೆಟ್ಟಕೊಳ್ಳೋಕ್ ಹೋಗ್ಬೇಡಿ ಆಯ್ತಾ ಹಂತ ಹಂತವಾಗಿ ನಿಮ್ಗೆ ಯಾವ್ದೇ ರೀತಿ ಶಿಕ್ಷಣಕ್ಕಾಗಿರ್ಬೋದು ಆಸ್ಪತ್ರೆಗಳ್ ಆಗಿರ್ಬೋದು ಆಯ್ತಾ ಒಳ್ಳೆ ರಸ್ತೆಗಳು ಇದ್ರ ಬಗ್ಗೆ ನಮ್ಗೆ ವಿಶೇಷ ಕಾಳಜಿ ಐತೆ ಎಲ್ಲದೂ ಹುಡುಕಿ ಹುಡುಕಿ ಮಾಡಿಸ್ತಾ ಇದೀವಿ ಇಲ್ಲಿ ಯಾವ ರಸ್ತೆಗಳು ಇನ್ನೊಂದು ವರ್ಷದಲ್ಲಿ ಆಯ್ತಾ ಗುಂಡಿ ಮುಕ್ತ ರಸ್ತೆಗಳಾಗ್ತಾ ಒಳ್ಳೆ ರೀತಿ ಮಾಡ್ತೀವಿ ಯಾವುದೇ ಇದಕ್ಕೆ ತಲೆ ಕೆಟ್ಟಕೊಳಕ್ ಹೋಗ್ಬೇಡಿ ಈಗೆಲ್ಲ ಎಲ್ಲರೂ ಇದನ್ನ ಒಂದೊಂದು ಸಣ್ಣ ಸಣ್ಣ ಊರುಗಳ ಹತ್ರ ಎರಡೆರಡು ಕೋಟಿ ಮೂರು ಮೂರು ಎರಡು ಕೋಟಿ ಏನಕ್ಕೆ ಹಾಕ್ತೀರಿ ಒಂದು ಇಪ್ಪತ್ತು ಲಕ್ಷ ಸಾಕು ಊರಕ್ಕೆ ಸುಮ್ಮನೆ ಒಂದು ಇಪ್ಪತ್ತು ಲಕ್ಷ ಸಿ ಸಿ ಹಾಕಿರಿ ಅಷ್ಟು ದೊಡ್ಡದು ಏನಕ್ಕೆ ಅವೆಲ್ಲ ಬರೋದಿಲ್ಲ ಯಾಕಂದರೆ ಇವೆಲ್ಲ ಗೋತ್ ಮಾಡಲಿಲ್ಲ ಅಂದರೆ ಯಾವತ್ತು ಆಗೋದಿಲ್ಲ ಎಲ್ಲ ಹಿಂದುಳಿದ ಹೇಳ್ಬಿಟ್ಟು ಎಲ್ಲದನ್ನು ಮ್ಯಾಕ್ಸಿಮಮ್ಮು ಗ್ರಾಂಟ್ ಹಾಕಿ ಇವೆಲ್ಲ ಮಾಡ್ತಾ ಇದ್ದೀವಿ ಸೊ ಒಳ್ಳೆ ರಸ್ತೆಗಳಾಗ್ತವೆ ಆಯಿತಾ ಮತ್ತೆ ಸಣ್ಣ ಪುಟ್ಟದ್ದು ದಯಮಾಡಿ ಎಲ್ಲರೂ ಇದು ಬೇಸಿಗೆ ಇರೋದ್ರಿಂದ ಈಗ ಬೇಗ ಇಮಿಡಿಯೇಟ್ ಆಗಿ ಅವ್ರು ಕೆಲಸ ಸ್ಟಾರ್ಟ್ ಮಾಡ್ತಾರೆ ಇದು ಕೂಡ ಮಾಡಿ ಸ್ಟಾರ್ಟ್ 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 ರಸ್ತೆಗಳು ಆ ಮತ್ತೆ ಯಾಕಂದ್ರೆ ಬೇಸಿಗೆ ಇದೆ ಬಿಸಿಲು ಇದೆ ರಸ್ತೆ ಮಾಡೋಕ್ಕೆ ತುಂಬಾ ಒಳ್ಳೆಯ ಸಮಯ ಸಣ್ಣ ಪುಟ್ಟ ಅದಕ್ಕೆ ದಯಮಾಡಿ ಯಾರು ತೊಂದರೆ ಮಾಡಬಾರ್ದು ಎಲ್ಲ ಸಹಕಾರ ಕೊಟ್ಟು ಬೇಗ ಒಳ್ಳೆ ರಸ್ತೆಗಳಕ್ಕೆ ನಿಮ್ಮೆಲ್ಲರ ಸಹಕಾರ ಬಹಳ ಅಗತ್ಯ ಇದೆ ಆಯ್ತಾ ದಯಮಾಡಿ ಎಲ್ಲರೂ ಸಹಕಾರ ಕೊಡ್ಬೇಕಂತೇಳಿ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತಾರೆ ದೇವಸ್ಥಾನಗಳು ನಮ್ಗ್ ಬಿಡಿ ಮತ್ತಾಯ್ತಾ ದೇವಸ್ಥಾನಗಳು ಊರಾಗ ಒಂದೆರಡು ದೇವಸ್ಥಾನ ಇದ್ರ ಸಾಕು ಸುಮ್ನೆ ಮನೆಗಳ್ ಕಟ್ಸ್ಕೊಂಡು ಹೋಗ್ಬೇಕು ಆಯ್ತಾ ಇದ್ರ ಏನೈತೆ ಮುಂದುವರ್ಸ ಕಾರ್ಯ ಮಾಡ್ತೀವಿ ನೀವ್ ಯಾರು ಪಾಪ ಬಂದ್ ಕೇಳಿಲ್ಲ ಯಾವ್ದು ಆಯ್ತಾ ಈಗ ಮತ್ತೆ ಇಷ್ಟೆಲ್ಲ ಮಾಡಿರಂತೇಳಿ ಆಯ್ತಾ ಏನಿದೆ ಅದು ಅದ್ ಎರಡ್ ಲಕ್ಷ ಐತೆ ಅದ್ರ ಜೊತೆ ಉಳಿದ್ ಕೂಡ ಹಾಕ್ಸ್ಕೊಡ್ತೀವಿ ಅದ್ರ ಮುಂದ್ವರ್ಸಂತ ಕೆಲಸ ನಾವ್ ಮಾಡ್ತೀವಿ ನೀವ್ ಯಾರು ಮತ್ತೆ ದುಡ್ಡು ಹಾಕೋದು ದುಡ್ಡು ಎತ್ತೋದು ಅದೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ ನಿಮ್ ಜೀವನಾನ ನೀವು ರೂಪಿಸ್ಕೊಳ್ಳಿ ನಿಮ್ಮ ಇರೋ ದುಡ್ಡನ್ನ ನಿಮ್ಮ ಮನೆಗಳಿಗೆ ನಿಮ್ಮ ಮಕ್ಕಳಿಗೆ ಖರ್ಚು ಮಾಡಿಕೊಡಿ ಯಾವ ದೇವಸ್ಥಾನಗಳಿಗೆ ನೀವು ಈ ನಿಮ್ಮೂರಲ್ಲಿ ದುಡ್ಡು ಎತ್ತೋಗಿ ಅರ್ಥ ಆಯ್ತಾ ಅದ್ರದ್ದು ಏನಾಯ್ತಾ ಅದನ್ನ ನಾವು ವ್ಯವಸ್ಥೆ ಮಾಡಿಕೊಡಿ ಆಯ್ತಾ ಕೇಳಿಸ್ಕೊಬೇಡಿ ಅದ್ರ ಬಗ್ಗೆ ಮಾರ್ನಾಡ ಅದೇ ಹೋಗಿ ಮರ್ನಾಡು ಇದೇ बड़ा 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 ब

ಅವತ್ತು ಹೋಗಿದ್ವಲ್ಲ ಅವತ್ತು ಪೂಜೆಗೆ ಹೋದಾಗ ಇವ್ರಿಗೆ ಬರ್ತಾರೆ ತುಂಬಾ ಅವಶ್ಯಕತೆ ಗೊತ್ತಾಯ್ತು ಪೆಟ್ಗೆ ನಮಿ ಇದೆ ಇದು ಬಹಳ ಅವಶ್ಯಕತೆ ಸರ್ ಅಂತ ಹೇಳಿ ಬ್ರಿಡ್ಜ್ ಐತೆ ಬ್ರಿಡ್ಜ್ ಸೇರ್ಕೊಂಡು ಮಾಡ್ಬೋದು ಕಡಿಮೆ ಇದ್ರೆ ಬಿಡ್ಜ್ ಬಿಟ್ಟಾದ್ರೂ ಮಾಡ್ಬೋದು ತಿಳ್ಕೊಂಡ್ಬಿಡಿ ಆಯ್ತಾ ನನಗೆ ಯಾವ್ದೇ ಊರು ಯಾವ್ದೇ ಗ್ರಾಮಸ್ಥರು ಮಾಡಿದ್ರೆ ನನ್ಗೊಂದ್ ಚೂರು ಇದಿಲ್ಲ ಎಲ್ಲರೂ ಸಮಗ್ರವಾಗಿ ಒಳ್ಳೆ ರೀತಿ ಆಗ್ಬೇಕಂತ